ಹೆಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ಯಾರಿಗೆ ಹೇಳಲವ್ವ ಒಗತನ ಬರ್ಲಿಲ್ಲ ನನ್ನ ತಕ್ಕ.
ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ನಾ ಯಾರಿ ಹೇಳಲವ್ವ ಒಗತನ ಬರ್ಲಿಲ್ಲ ನನ್ನ ತಕ್ಕ.
ಹೆಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ಯಾರಿಗೆ ಹೇಳಲವ್ವ ಒಗತನ ಬರ್ಲಿಲ್ಲ ನನ್ನ ತಕ್ಕ.
ಆ ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ನಾ ಯಾರಿಗೆ ಹೇಳಲವ್ವ ಒಗತನ ಬರ್ಲಿಲ್ಲ ನನ್ನ ತಕ್ಕ.
ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಆ ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಹೆಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ಯಾರಿಗೆ ಹೇಳಲವ್ವ ಒಗತನ ಬರ್ಲಿಲ್ಲ ನನ್ನ ತಕ್ಕ.
ಆ ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ನಾ ಯಾರಿ ಹೇಳಲವ್ವ ಒಗತನ ಬರ್ಲಿಲ್ಲ ನನ್ನ ತಕ್ಕ.
ಯಾಚಿ ಪೀಚಿ ಹಲ್ಲ ಇವನ ಬಾಯಕ್ ಸೋರತೈತ ಜೊಲ್ಲ.
ಯಾಸಿ ಬೀಸಿ ಹಲ್ಲ ಬಾಯಾಗ ಸೋರತೈತಿ ಜೊಲ್ಲ.
ಯಾಚಿ ಪೀಚಿ ಹಲ್ಲ ಇವನ ಬಾಯಕ್ ಸೋರತೈತ ಜೊಲ್ಲ.
ಯಾಸಿ ಬೀಸಿ ಹಲ್ಲ ತುಟ್ಟಿ ಹಿಡಿದ ಸೋರತೈತಿ ಜೊಲ್ಲ.
ಹಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ಯಾರಿಗೆ ಹೇಳಲವ್ವ ಒಗತನ ಬರ್ಲಿಲ್ಲ ನನ್ನ ತಕ್ಕ.
ಹೆಂಗ ಮಾಡಲೆಕ್ಕ ಆ ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲೋ ನನ್ನ ತಕ್ಕ, ನಾ ಯಾರಿಗೆ ಹೇಳಲವ್ವ ಒಗತನ ಬರ್ಲಿಲ್ಲೋ ನನ್ನ ತಕ್ಕ.
ಅಂಗಿ ತೊಟ್ಟನ ಬಾರಿ ಇವನ ಮೈಯಾಗ ಹರಿದಾಡತವ ಕೂರಿ.
ಅಂಗಿ ತಟನ ಬಾರಿ ಇವನ ಮೈಯ ಹರಿದಾಡ್ತಾವ ಕೂರಿ.
ಅಂಗಿ ತೊಟ್ಟನ ಬಾರಿ ಇವನ ಮೈಯಾಗ ಹರಿದಾಡತವ ಕೂರಿ.
ಅಂಗಿ ತಟನ ಬಾರಿ ಇವನ ಮೈಯ ಹರಿದಾಡ್ತಾವ ಕೂರಿ. ಹೆಂಗ ಮಾಡಲ
ಮಾಡಲಕ್ಕ ಗಂಡ ಬರ್ಲಿಲ್ಲ ನನ್ನ ತಾಕ. ಯಾರಿಗೆ ಹೇಳಲವ್ವ ಒಗತನ ಬರ್ಲಿಲ್ಲ ನನ್ನ ತಾಕ.
ಆ ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ. ಆ ಯಾರಿಗೆ ಹೇಳಲವ್ವ ಒಗತನ ಬರ್ಲಿಲ್ಲೋ ನನ್ನ ತಕ್ಕ.
ರೊಟ್ಟಿ ತನ್ನ ಬುಟ್ಟಿ ಇವನ ಹೊಟ್ಟೆ ಕುಂಬಳ ಸೊಟ್ಟಿ.
ರೊಟ್ಟಿ ತಿಂದನ ಬುಟ್ಟಿ ಇವನ ಹೊಟ್ಟಿ ಕುಂಬಳ ಸೊಟ್ಟಿ.
ರೊಟ್ಟಿ ತನ್ನ ಬುಟ್ಟಿ ಇವನ ಹೊಟ್ಟೆ ಕುಂಬಳ ಸೊಟ್ಟಿ.
ರೊಟ್ಟಿ ತಿಂದನ ಬುಟ್ಟಿ ಇವನ ಹೊಟ್ಟಿ ಕುಂಬಳ ಸೊಟ್ಟಿ.
ಹೆಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನನ್ನ ತಾಕ. ಯಾರಿಗೆ ಹೇಳಲವ್ವ ಒಗತನ ನಾ ಬರ್ಲಿಲ್ಲ ನನ್ನ ತಾಕ.
ಆ ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲೋ ನನ್ನ ತಕ್ಕ. ಯಾರಿಗೆ ಹೇಳಲವ್ವ ಒಗತನ ಬರ್ಲಿಲ್ಲೋ ನನ್ನ ತಕ್ಕ.
ಗುರುವೇ ಗಂಗಾಧರ ಕವಿ ಮಾಡಿ ಹೇಳನ ಒಂದ ತಾರ.
ಗುರುವೇ ಗಂಗಾಧರ ಕವಿ ಮಾಡಿ ಹೇಳೋಣ ಒಂದ ಸಾರ.
ಗುರುವೇ ಗಂಗಾಧರ ಕವಿ ಮಾಡಿ ಹೇಳನ ಒಂದ ತಾರ.
ಗುರುವೇ ಗಂಗಾಧರ ಕವಿ ಮಾಡಿ ಹೇಳೋಣ ಒಂದ ಸಾರ.
ನಿಂದ
ಹೆಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನನ್ನ ತಾಕ. ಯಾರಿಗೆ ಹೇಳಲವ್ವ ಒಗತನ ಬರ್ಲಿಲ್ಲ ನನ್ನ ತಾಕ.
ಆ ಹೆಂಗ ಮಾಡಲೆಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ. ಆ ಯಾರಿಗೆ ಹೇಳಲವ್ವ ಒಗತನ ಬರ್ಲಿಲ್ಲ ನನ್ನ ತಕ್ಕ.
ನಿಂದ ಅವ್ರು ಹೇಳ ಮುದುಕಿ, ನಿಂದ ಚಿಪ್ಪಲ್ ಕಾಟಿ ನಿನ್ನ ಬಿಟ್ರೆ ನಾನು ಹುಟ್ಟಿದಂಗ ಇಲ್ಲ.
ಮುದುಕ ಹೌದ್ ಹೌದ್ ಹೌದು ಮುದುಕ ಟಾಟಾ.
ಹಾ ಹೇಳ ಮುದುಕಿ. ಆಟಾಗ ನಾಡು ಕೊಡ್ದು ಕೊಟ್ಟು ಹೋಗ.
ಯವ್ವ ನನ್ನ ಮಗಳ ಗಂಗವ್ವ.
ಬರಕ್ ಇಟ್ಟಾಕ್ತಡ.
ಯವ್ವ ಬ್ಯಾಡ ಬಾ ಅನ್ ಸುದ್ದಿ ಮುದುಕನ್ ಸುದ್ದಿ ಏನ್ ಮಾಡ್ತಿ?
ಹಾ, ಯಾಕೆ ಭಾಳ ಗುದ್ದಾಡಿದ?
ಏ ಯವ್ವ ಅಂತದೇನಿಲ್ಲ ಯವ್ವ, ಅದನ್ನ ರಂಬಿಸಿ ಬರ್ಬೇಕಾದ್ರೆ ಇಟ್ಟೋ ತಾತ ಬಾರ ಯವ್ವ.
ಆ ಹೌದು ಯಮ್ಮ, ಯಾಕಂದ್ರ ಮೊದ್ಲ ದೇವ್ರಿಗೆ ಹೊಂಟೇವ,
ಹ್ಮ್ ಹಾ ಆಗ ಯವ್ವ ಅದನ್ನೇನ್ ಮಾಡ್ತಿ, ದೇವ್ರಿಗೆ ಹೋಗೋಲ್ಲಿ ಎಲ್ಲಾರು ಅಲ್ಲಿ ಅದಕ್ಕ ನಾಟಕ ನಿಂದ್ರಾಕ ಬರುವಾತದ ನಡ್ದವ ಪಾಪ.
ಯಾಕಂದ್ರ ಇನ್ನೊಮ್ಮೆ ಜಳಕ ಮಾಡಿ ಬಾ ಅಂತ ಹೇಳ್ಬೇಕಂಡೆ. ಹೌದು ಯಮ್ಮ, ಇರ್ಲಿ ಯಮ್ಮ, ಇಲ್ಲಿ ಪೇಟೆ ಹೋಗಿ ಸಂತೆ ಮಾಡ್ಕೊಂಡ್ ಬರುವಂತಳಗು.
ಹಾ ಯವ್ವ ಯವ್ವ ನನ್ನ ಮಗಳ ಅಟ್ ರೊಕ್ಕ ಬುಟ್ಟಿ ಚೀಲ ಕೊಟ್ಬಿಡಿಯವ್ವ.
ಹಾ ಯವ್ವ, ಮಾಡ್ಕೊಂಡ್ ಬನ್ನಿ ಅಂತ ಹೇಳ್ಬಿಟ್ಟು.
ಯಪ್ಪ ಶೆಟ್ಟಿ ಯಪ್ಪ, ನಿನ್ನ ಅಂಗಡಿಯಾಗ ಏನೇನೈತೆ?
ಅಕ್ಕಿ ಐತಿ, ಬ್ಯಾಳೆ ಐತಿ, ಎಣ್ಣೆ ಐತಿ.
ಹಾ ಐತೆ ಯಪ್ಪ. ಇವನ ಗೋಧಿ ಹೆಂಗ್ ಕೊಟ್ಟೆಪ್ಪ?
ಗೋಧಿ ಯಮ್ಮ ಇಪ್ಪತ್ತು ರೂಪಾಯಿ ಕಿಲೋ.
ಆಚೆ ಕಡೆ ಹೋ, ಹಂಗ ಇದ್ರು ಒಂದ್ ಐದು ಕಿಲೋ ಕೊಡಪ್ಪ. ಯಪ್ಪ, ಗೋಧಿ ಅದಾವನ ಯಪ್ಪ?
ಗೋಧಿ ಇಲ್ಲ ಇವ ನಮ್ಮ ತಕ ಹಿಟ್ಟದಾವ.
ಆ ಓ, ನಾವು ಅಲ್ಲಿ ಹಿಟ್ಟು ತಗೊಂಡ್ ಏನ್ ಮಾಡಂತೆ ಯಪ್ಪ ನನಗ?
ಹಿಟ್ಟು ಐತಿ. ಮತ್ತೇನು ಹಿಟ್ಟಿಲ್ಲ, ಗೋಧಿನೇ ಜೋ- ಹೋಳಿಗೆ ಮಾಡ್ತೇನೆ.
ಛೀ ಛೀ ಛೀ, ಹೊಳ್ಳಿ ಬರ್ತನಗಪ್ಪ ಯಪ್ಪ ನಿನ್ ತಾಕ.
ಆ ಹೋಗ.
ಯಪ್ಪ, ಬ್ಯಾಳೆ ಅದಾವನ?
ಅದಮ್ಮ.
ಅವನ್ ಹೆಂಗ್ ಕೊಟ್ಟೆಪ್ಪ?
ಕುದಿದಿಲ್ಲವ.
ಅವ ಇಪ್ಪತ್ತು ರೂಪಾಯಿ ಕಿಲೋ.
ಆ ಈಚೆ ಕಡೆ ಹೋ, ಹಂಗ ಇದ್ರು ಒಂದ್ ಐದು ಕಿಲೋ ಕೊಡಪ್ಪ.
ಹಂಗ.
ಯಪ್ಪ, ಅಕ್ಕಿ ಅದಾವನ?
ಅದಾವಲ್ಲ ಸಣ್ಣಕ್ಕೆ ದೊಡ್ಡಕ್ಕೆ.
ಸಣ್ಣಾಕಿನ ದೊಡ್ಡಾಕಿನ ಯಪ್ಪ ಲಗ್ನ ಮಾಡ್ಕೊಡಕ್ ಬಂದಿಲ್ಲ. ಏನೋ ಅಂತಾರ ನೋಡ ಯಪ್ಪ, ಮೊಸರು ಐಕೆ ಏನೋ ಚಲೋ ಐಕೆ ಅಂತಾರಲ್ಲ, ನನಗೂ ಅನ್ನಕ್ ಬರುದಿಲ್ಲ.
ಉಣ್ಣೋದಿಲ್ಲನ?
ಹಾನ ಯಪ್ಪ, ಹ್ಞೂ ಯಪ್ಪ, ಅವ ನೋಡಯಪ್ಪ.
ನಮ್ಮ ಸೋನಾ ಮಸೂರಿದಾವ. ಹೌದಾವ ನೋಡು.
ಇವನ್ ಹೆಂಗ್ ಕೊಟ್ಟೆಪ್ಪ?
ಇವ ಎಂಬತ್ತು.
ಆಚೆ ಕಡೆ ಹೋ, ಹಂಗ ಇದ್ರು ಒಂದ್ ಐದು ಕಿಲೋ ಕೊಡಯಪ್ಪ.
ಅವು ಹಂಗಲ್ಲ. ಹಾಂ ತಗೋರ.
ಯಪ್ಪ, ಇಲ್ಲಿ ಗಂಗ ಒಂದು ಆಡ್ ಯಪ್ಪ,
ಇಲ್ಲಿ ಸುರುಲ್ಲ ಇಲ್ಲಿ.
ಏನಮ್ಮ?
ಬೆಲ್ಲ ಐತೆ
ರಗಡ ಆಗಲ್ಲ ಐತಿ ಗಂಗಾ ಒಂದು.
ಯಾ
ಏ ಸರ್ಸೋದನ್ ಇದನ್ನ.
ಅನ್ರಿ.
ಏ ಹರಿದ್ರು.
ಹಾ ಏ ಯಪ್ಪ, ಕರಿ ಬೆಲ್ಲ ತಿಂದ್ರ ಕರ್ರನ್ ಹುಡುಗರು ಉಡ್ತಾವು, ಬಿಳಿದ ಬೆಳಗಾವಿ ಬೆಲ್ಲ ಐತಿಲ್ಲ ಐತೆ. ಇದನ್ನ ಹೆಂಗ್ ಕೊಟ್ಟಿ? ಆಚೆ ಕಡೆದು ಹಂಗ ಇದ್ರು ಒಂದ್ ಐದು ಕಿಲೋ ಕೊಡಪ್ಪ. ಯಪ್ಪ, ಟಂಗಿನ ಕದಾವು
ಹೇಳುವ. ಅದಾವಲ್ಲ.
ಎಂಥವದ ಯಪ್ಪ? ಹೆಬ್ರೇಡ್ ಅದಾವ, ಜವಾರಿ ಅದಾವ?
ಜವಾರಿ, ಪೇವರ್ ಜವಾರಿ.
ಜವಾರಿ ಹಾ, ಮಣಗ ಅಂತಂದೇನೆ ಯಪ್ಪ ಅವನ
ಹ್ಮ್ ಹೊಡೆದ್ರೆ ನೋಡ್ರಿ ಅದನ್ನ ಬಿಡೋಂಗಿಲ್ಲ.
ಅಕ್ಕ ಆಕಿನ.
ಹಾಂ ಹಾಂ ಇವ ಐವ ಇಲ್ಲ, ನಮ್ಮ ಇಪ್ಪತ್ತೈದು ರೂಪಾಯಿಗೆ ಒಂದಪ್ಪ.
ಯಪ್ಪ, ಇವನ್ ಹೆಂಗ್ ಕೊಟ್ಟೆ?
ಹಾಂ, ಇಪ್ಪತ್ತೈದು ರೂಪಾಯಿಗೆ ಒಂದ.
ಆಚೆ ಕಡೆ ಯಪ್ಪ,
ಈಚೆ ಕಡೆ ಹಂಗಲ್ಲ.
ಹಂಗ ಇದ್ರು ಒಂದ್ ಐದು ಕೊಟ್ಟು ಬಿಡಿಯಪ್ಪ.
ಹಾಂ ತಗೋಲ್ಲ.
ಯಪ್ಪ, ಗಾಣದೇನೈತಿ?
ಬಾಯಮ್ಮ. ಆಯ್ತಮ್ಮ.
ಎಂತದೈತಿ ಅಪ್ಪ?
ಯಮ್ಮ ಎರಡು ಥರ ಐತೆ.
ಯಾವ್ದ್ಯಾವ್ದದ?
ಒಂದು ಒಂದು ಐವತ್ತು ರೂಪಾಯಿ ಕಿಲೋ ಐತೆ, ಶಂಬರ್ ರೂಪಾಯಿ ಕಿಲೋ ಐತೆ ನೋಡಿ.
ಹಾ ಹಾ, ಆ ಇದು ಯಾವಾರಲ್ಲ, ಶೇಂಗಾದೈತೆ ಏನು ಕುಸಿಬಿದೈತೆ?
ಹಿಂಗಾದೈತೆ ಅಮ್ಮ.
ಶೇಂಗಾದೈತೆ. ಇದನ್ನ ಹೆಂಗ್ ಕೊಟ್ಟಿ?
ಇದನ್ನು ಐವತ್ತು ರೂಪಾಯಿ ಕಿಲೋ, ಅದನ್ನು ಹಂಗೆ ಕೊಡ್ರಿ.
ಆಚೆ ಕಡೆದು ಹಂಗ ಕೊಟ್ರ ಒಂದ್ ಐದು ಕಿಲೋ ಹಾಕಿ ಬಿಡಿಯಪ್ಪ.
ತಗೋ ಅಮ್ಮ.
ಹಾ ಬಿಡಿಯಪ್ಪ, ಏನು ಭಾಳ ಹೊತ್ತಾತು.
ಯಪ್ಪ ಕಪ್ರತಿ
ಹ್ಞೂ ಹೇಳು. ಐತ್ಲಾ?
ಹೆಂಗ್ ಹೊಡಿಯಪ್ಪ?
ಇದು ಹತ್ತು ರೂಪಾಯಿಗೆ ಒಂದು ವಡೆ.
ಆಚೆ ಕಡೆದು ಹಂಗ ಇದ್ರು ಒಂದ್ ಎರಡು ಹೊಡಿ ಕೊಟ್ಟು ಬಿಡಿಯಪ್ಪ.
ಅವು ಹಂಗಲ್ಲ, ಎಲ್ಲ ಒಂದ್ರದ್ದು ಹಾಕೋತೀರಿ, ಎದಕ್ಕೆ ಬರ್ತದ?
ತಂದನ ಅಲ್ಲಿ ದೊಡ್ಡದ ಚೀಲ ನೋಡಿ ಇಲ್ಲ ಒಳ್ಳೆ ಹಂಗ ಬರಾಕ ನಾನು ನಿನ್ನ ಮಳ ಮಾಡಿ ಅನ್ನತಾರ ಯಪ್ಪ.
ಐತಿ ಐತ್ ಚೀಲ. ಆಯ್ತು ತಗೋ ತಗೋ, ಹಾಕೋ
ಸೆಟ್ಟಿ ನಿನಕ ಶಾನೆ ಆಡ್ದಂತ.
ಹಾಕೋ ಹಾಕೋ.
ಹ್ಞೂ ಆತಲಪ್ಪ ಸಂತೆ ಅವ್ವ.
ಆತು
ಯಪ್ಪ ಊದಿನ ಕಡಿದವನ ಇವು ಹೆಂಗಪ್ಪ?
ಅದಲ್ಲ. ಇವ ಐವತ್ತು ರೂಪಾಯಿಗೆ ಒಂದು ಸು ಅವು ಹಂಗ
ಆಚೆ ಕಡೆದು ಹಂಗ ಇದ್ರು ಒಂದು ಬಂಡಲ್ ಕೊಟ್ಟು ಬಿಡಿಯಪ್ಪ.
ತಗೋ ಇವ.
ಯಪ್ಪ ಸಂತಿನೂ ಆತು, ಅಟ್ ಹೊರಸ್ತೀರ ನನ್ನ ಮಕ್ಕಳ್ರೆ?
ಹಾಂ ಹೊರಸ್ತುಲ ಹೊರಿಸೆ ನೀನು ಕಟ್ಟಿ ಕಳಿಸ್ತು ಆ ಬಾಯ್ಲೆ
ಏ ಬಾಯಿಲೆ ನೀವು ಹೊಡ್ತ ಹೊಟ್ಟೆ ಕಳಿಸ್ತು ಬಾಯಿಲೆ.
ರೊಕ್ಕ ಬಾಯ್ಲೆ ರೊಕ್ಕ ರೊಕ್ಕ ಯಾರು ಕೊಡೋರ ರೊಕ್ಕ?
ರೊಕ್ಕ ಕೊಡ್ರಮ್ಮ.
ಏ ಯಪ್ಪ, ಏ ತಮ್ಮ ಬಾರ ಯಪ್ಪ ಇಲ್ಲಿ.
ಹಾ
ಏ ಹುಡುಗ, ಏ ಯಪ್ಪ ಅಲ್ಲ ಸಂತಿ ಮಾಡಕ ಬನ್ನಿಯಪ್ಪ. ಮೊದಲು ಫಸ್ಟ್ಗೆ ಅವ್ನ ತ್ಯಾಕ ಗೋಧಿ ಕೇಳೀನಿ, ಐವತ್ತು ರೂಪಾಯಿ ಕಿಲೋ ಅದ್ನಪ್ಪ. ಅಚ್ಚ ಕಡೆ ಹೆಂಗ ಅಣ್ಣೆ ಅವ್ ಹಂಗ ಅಂದ. ಯಪ್ಪ ರೊಕ್ಕದ್ದು ಅಲ್ಲೇ ಬಿಟ್ಟನ, ಹಂಗ ಇದ್ದದ್ದು ನಾ ಒಟ್ಟು ಸಂತಿ ಎಲ್ಲ ಮಾಡ್ಕೊಂಡನ ಈಗ.
ಏ
ಹಾ ತಮ್ಮ ನನಗಾರ ಏನು ತಿಳಿದೆಯಪ್ಪ, ಮತ್ತು ನಾನು ತಿಳಿ ಬರ್ಲಾಕದನ ಅದನ್ನಾರು ತಿಳಿಸಿ ಹೇಳ್ಬೇಕಲ್ಲ ಯಪ್ಪ. ಹ್ಞೂ ಹ್ಞೂ ಏ ತಮ್ಮ ಬಾಯ್ಲಿಯಪ್ಪ, ಏ ತಮ್ಮ ಬಾಯ್ಲಿ
ಹಂಗ್ಯಾಂಗ ಆಕತಿ? ನಾವು ಬಿಡೋರಲ್ಲ,
ಏ ಬಿಡವ್ರ
ಬಾಯ್
ಇಬ್ರು ಮಂಡಗಿರಿಕಿದ್ದು ನಾವು.
ನಾವ ನಾವು ನೋಡ್ಲ
ಮತ್ತ ಹಾ ಹೇಳ
ಬರ್ರಿ.
ಬಂದಿತ್ವ
ಹೇಳ.
ಅಲ್ಲ ಅಂಗಡ್ಯಾ ಯಪ್ಪ ಬಾರ ತಮ್ಮ, ಎಲ್ಲಿದೆ ಅಂಗಡ್ಯಾಗ?
ಹಾ ಹಾ
ನಾ ದರ ಸರ ಸಂತಿ ಮಾಡ್ತಾನ ನನ್ನ ಮಗನ ಈಗ ಅಲ್ಲ, ನಾನು ನಿಮ್ಮ ಅಪ್ಪನ ಕೂಡ ಭಾಳ ವಹಿವಾಟಿದ್ನ್ಯಾಗ.
ಹಾ ಆತ
ಹಾ ಆ ಮದಾನ ಅಂತ ಹೇಳಿ ಅಂಗಡಿಗೆ ಬಾನ್ಯಪ್ಪ.
ನಮ್ಮ ಅಪ್ಪನ ಗುಡಿ ಇರ್ಬೇಕ, ನಾನು ಗುಡಿ ಹೋಯ್ತೈತೇನೆ.
ಹಾ ಅಯ್ಯ ಅವ ಅವದಾನಂತ ಬಾನ್ಯ ಯಪ್ಪ, ಮತ್ತ ಅವಿಲ್ಲ.
ಹಾ ಹಂಗೇನಿಲ್ಲ.
ಆದ್ರ ನಂದು ಬುಕ್ಕಿಗೆ ಹಚ್ಕೋ.
ಹಾ
ಹಾ ನಾನ ಮುಂದ್ರ ಸೋಮವಾರ ಬಂದು ನೀನು ಅದೆಲ್ಲ ತೀರ್ಸ್ಬೇಕ ಇಟ್ರೆ.
ನಾವು ಬುಕ್ ಎಲ್ಲ ತೆಗೆದಿಟ್ಟದು ಈಗ ಎಲ್ಲ ಈಗ ಉದ್ರಿ ಮಂದಿ ಭಾಳ ಆಗೈತಿ, ಹಿಂಗಾಗಿ ತೆಗೆದಿಟ್ಟದು ಅವನ.
ಹಾ ಹಾ ಇಲ್ಲ ಅದನ್ನೇನು ಮಾ
ಈಗೆಲ್ಲ ರೊಕ್ಕ ಕೊಟ್ಟಾಗ ಕೊಡ್ತವು.
ಕೊಡ್ತೀವಿ ಅಂದ್ರ ನನಗೆ ರೊಕ್ಕದ್ದು ನೀವು ಹೇಳಿಲ್ಲ.
ಹಾ ಹಂಗ ಅದದ್ದು ಅದ್ರ ರೇಟ್ ಅದಕ್ಕೆ ಎಳೈತಿ, ಅದ್ರ ರೇಟ್ ಅದಕ್ಕೆ ಎಳೈತಿ.
ಹಂಗ ಹಂಗ ಅಂದ್ರೆ ಹಂಗ ತಗೊಂಡು ಹೋಗ್ಬಿಟ್ನೆ.
ಯಮ್ಮ ಈ ರೇಟ್ ಅದಕ್ಕೆ ಹೇಳ್ತೆ.
ಏ ತಮ್ಮ ಈಗ ಜಗಳಾಡ ಚಲೋ ಅಲ್ಲ, ಒಂದಿಟ್ಟು ಅದನ್ನ ಹೆಚ್ಚಿಟ್ಕೋರಿ, ಮತ್ತೆ ಜಾತ್ರೆಗೆ ಬರ್ತೀನಲ್ಲ ನಿಮ್ಮದೆಲ್ಲ ನಿಮ್ಮದೆಲ್ಲ ಅಯ್ಯ ಅದನ್ನೇ ಎಲ್ಲಿ ಕಳ್ಕೊಂಡು ಬುಕ್ ಬುಕ್ಕದ ಅಂಗಡಿ ಅಲ್ಲ, ಬುಕ್ಕದ ಅಂಗಡಿ ಹಂಗಿಟ್ಟಿ ಹೋಗೋ ಯಪ್ಪ, ಇಂಥ ಸೆಟ್ಗಳು ಗಂಟು ಕೊಡ್ತೀನಿ ಹೋಗ್ರಿ, ಹಸ್ತ ಹಚ್ರಿ ಹಚ್ಚಿ ಇಡ್ರಿ ಅದಕ್ಕೆ.
ಹಾ ಹಾ ಎಲ್ಲಿ ಹತ್ತದ? ಬುಕ್ಕ ಇಲ್ಲ, ಬುಕ್ ಕಳ್ದೈತಿ, ಬುಕ್ ತೆಗೆದಿಟ್ಟದು ಈಗ. ಎಲ್ಲಿ ಹತ್ತದ ಬುಕ್ಕ ಇಲ್ಲ. ಮತ್ತೆ ಏನಾರ ನೀ ಮತ್ತೆ ಯಾವಾಗಾರ ಜಾತ್ರೆಗತ್ತು ಬಂದ್ರ ಅದನ್ನ ಅದನ್ನಾರ ಹೇಳ, ಅದನ್ನ ಮುಂದಿಂದ ಹೇಳ.
ಹಾ ಹಾ ನಾನು ನೆನ್ಪು ನಾನು ಹಾ ನಾನು ನೆನ್ಪು ಮಾಡ್ಕೊಡ್ತೀನಿ, ಬರ್ತೀನಿ ಜಾತ್ರೆಗೆ. ಅದ.
ಜಾತ್ರೆಗೆ ಬರ್ತೀನಲ್ಲ, ಅವಾಗ ನಿಂದ ಎಲ್ಲ ತೀರಿಸಿ ಹೋಕ್ಕಣ.
ಹಾ.
ಅವಾಗ ಸಂತಿ ಮಾಡ್ತಿಲ್ಲ, ಅವಾಗ ಸಂತಿ ಮಾಡ್ತೀಯ?
ಹಾ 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 ಸಂತ ಹಾ
ಹಂಗಾರ ಬಾ, ನಡ್ದ ಬಿಡು.
ಹಂಗಾರ ಬಾ, ಅಲ್ಲ ಅಂಗಡಿ ಐತಿರ್ತು ನಾವ್ ಇಬ್ರು.
ಹಾ ಅಲ್ಲೇ ಕುಂಡ್ರಿ, ನಾ ಬರ್ತಕ ಕದ ತಿಕ್ಕೊಂಡ್ರ.
ಬದರ್ಕ ಕದ ತಗೊಂಡು ಕುಂಡ್ರು ಕುಂಡ್ರದೊಟ್ಟ ಆತು.
ಏ ಅಂಗಡಿ ಐತಿ ಬಿಡು.
ಯವ್ವ ನನ್ನ ಮಗಳಾಗ ಹಂಗವ.
ಯವ್ವ ಸಂತಿ ಮಾಡ್ಕೊಂಬರಕ್ ಇಟ್ಟಾಕ್ತಾಡ.
ಅವ್ವ ಯವ್ವ ಏನ ಯವ್ವ ಬ್ಯಾಡಳ ಯವ್ವ ಸುದ್ದಿ ಅದ
ಆ ಸೆಟ್ ಭಾಳ ಒಂಡ್ರದ್ರು.
ಭಾಳ ವಾನ್ರಿ ಯವ್ವ ಇಳಿಸ್ಕೊರ ಯವ್ವ ಏನ್ ಹಂಗ ನಿಂತಿಯಲ್ಲ.
ಅವ್ವ ಭಾಳ ಹೆಚ್ಚಾಗಿರ್ಬೇಕಲ್ಲ.
ಏ ತಂಗಿ ಹಿಡಿ ನಿನ್ ರೊಕ್ಕ.
ಹಾ ಯಮ್ಮ ರೊಕ್ಕ ನೋಡ್ರಿ ಹಂಗ ತಂದಿ, ಬುಟ್ಟಿ ತುಂಬಾ ಸಂತಿ ಮಾಡ್ಕೊಂಬಂದಿ.
ಏ ತಂಗಿ ನನಗೆ ಒಯ್ಯಾಟ್ ಹುಡುಗರು ಭಾಳ ಇದ್ದೋಳ ಯವ್ವ ಅಲ್ಲಿ.
ಹೌದು ಹಂಗ ಕೊಟ್ರು.
ಹಾ ಅಯ್ಯ ನಾವು ಆದ್ರೆ ಏನ ತಂಗಿ ಪರಾಮ ಅಂದ್ರೆ ಏನಂತ ತಿಳ್ಕೊಂಡು ಹೋಗ ಯಮ್ಮ ಹೋಗಿ ನಾಳೆ ಕೊಡೋಕೆ ಅಂದ್ರಿ ಯವ್ವ ಅವ್ರು.
ಹೌದು ಯಮ್ಮ, ನೀ ಈ ತರ ಸಂತಿ ಮಾಡ್ಕೊಂಬಂದಿ ಅಂದ್ರ ಈ ರೊಕ್ಕ ನಮಗ್ ಸಲ್ಲುದಿಲ್ಲ.
ಹ್ಞೂ ಹಾ ಹಾ
ಯಾಕಂದ್ರ ನಾಳೆ ಸೋಮವಾರ ಬಸವಣ್ಣಗ ಹೊಂಟಿವಿ, ಆ ಬಸವಂದಿರ ಗಲ್ಲೆಕ್ ಹಾಕೊಂಡೇವಾ.
ಹೌದಲ್ಲ ಯವ್ವ. ಹಾ ಹಾ ಹೌದು ಯವ್ವ ಹಾಕ್ರಿವ.
ಹೌದಲ್ಲ? ಆಗ್ಲಿ ಅಮ್ಮ, ಸಂತೆಯನ್ನು ಬೇರೆ ಬೇರೆ ತಂದೀವ, ನಾವು ಒಟ್ಟು ಒಂದ್- ಒಂದ್ರಾಗ ತಂದೀವ.
ತಂಗಿ ಅವರು ಇಬ್ರು ಭಾಳ ಶನಿಯಾರಿದ್ರಿವ.
ಹಾ
ನಾ ಹೆಂಗೆ ಹೆಂಗೆ ಹೇಳ್ತಾನೆ ಹಂಗಂಗೆ ಚೀಟ್ ಕಟ್ಟಿ ಬ್ಯಾರೆನ ಕೊಟ್ರಿ ಯವ್ವ.
ಯಮ್ಮ ಹಾಗಾದ್ರೆ ಗೋಧಿ ತೆಗಿಯೋ ವಾಸನೆ ಮಾಡೋಣ.
ತಂಗಿ ಹಿಂಗದ ಹಿಂಗಂತಾಳ ಅಂದ್ ನಾ ಪಕ್ಕ ಗೊತ್ತು ಮಾಡ್ಕೊಂಡಿನಿ ಅದನ್ನ.
ಹಾ ಹೌದು
ಹಿಂಗಂತ ಒಟ್ಟ ಅಲ್ಲಿ ಹಸು ನಾನು ಗೋಧಿನ ತಂದನ, ನಾ ಹಳ್ಳ ಏನು ತಂದೆ ಇಲ್ಲಿವ ನಾ.
ಹೌದಲ್ಲ?
ಇನ್ನು ಹಸ್ರು ಮಾಡಕ್ಕೆ ನನ್ನ ಹಸ್ತಾತ ಹಸ್ರು ನನ್ನ ಗೋಧಿ ತಂದನ.
ಭಾಳ ಶಾಣೆ ಹಾಕಿನಿ ಯಮ್ಮ ಮೇಲೆ ಗೋಧಿ ಬಿಸುನಲ್ಲ.
ಹ್ಞೂ ಯವ್ವ ಮತ್ತ ಹಾಂ ಬಿಸುನ್ ತಗೋ ಯವ್ವ, ಗೋಧಿ ಬಿಸುನ್ ಯವ್ವ.
ಆಗ್ಲಿ. ಹೌದಮ್ಮ.
ತಂಗಿ ಇದೊಂದು ಬಿಟ್ಟು ಮಾತಾಡ್ಯವ.
ಯಮ್ಮ ಯಾಕ
ಆ ಗೂಟ ಅಂದಿ ನನ್ನ ಎದೆ ಸಳ್ಳ ಅಂತತೇವ.
ಯಾಕೆ ಯವ್ವ?
ವಾದ್ಯ ಆಡ್ದವ ನಾ.
ಹಾ ಹಾ
ತಂಗಿ ನಮ್ಮ ಮನ್ಯಾಗ ಒಂದ್ ಸೇರ್ ಕೊಡೋಲಿ ಎರಡು ಸೇರ್ ಗೋಧಿ ಕ್ವಾಟ್ನೆ ಅಂದ್ರ ಇದೇ ಬಂದಿತ್ತಲ್ಲ ಅಲ್ಲಿ ನನ್ನ ರಾಜ ಹುಲಿ ಕರ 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 ಕಲ್ಲಿ ಕೂತ್ ಬೀಸ್ತಾನ ತಂಗಿ.
ಹಾ ಹಾ ಓ ಯವ್ವ, ಆ ಇದು ತೆಳಗ್ ನೋಡೋದಿತ್ತ.
ಅವನ ತಡಿ ಮ್ಯಾಲ ಜುರು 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 ನಿದ್ದೆ ಮಾಡ್ತನೇವ. ನನಗ ಗೂಟ ಅಂದ್ರ ಆಗಿ ಬರುದಿಲ್ಲ ನನ್ನ ಮಗಳ.
ಹೌದು ಯಮ್ಮ, ನಿಮ್ಮ ಮನ್ಯಾಗ ನಿನ್ನ ರಾಜ ಹುಲಿ ಬೀಸ್ರ ಬೀಸು ಆತ್ಯಾಕ ನನ್ನ ಮನೆ ಹಿರಿ ಮನುಷ್ಯಳಾಗಿ ಬಂದಿ ಅಂದ್ ಬಳಕ ಯಮ್ಮ ನನ್ನ ಜೋಡಿ ಗೋಧಿ ಬೀಸಬೇಕಾ ನೋಡು.
ಹಾ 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 ತಂಗಿ ಮುಂದಲ ಆಸರ ಹಿಡಿ ಅಂದ್ರ ಅಟ್ಟ ಬಡ್ಡದೇನು ಹಿಡಿ ಐತಿಲ್ಲ ಆಗುದಿಲ್ಲ ನನ್ನ ಕೈಲಿ.
ಯಮ್ಮ ಯಾಕ
ಒಲೆಯವ ಅದ ಅಂದ್ರ ನನ್ನ ಎದೆ ಸಳ್ಳ ಹೋತೈತಿ ಒಟ್ಟ ಒಲೆ ತಂಗಿನ ಬ್ಯಾಡ್ಯವ್ವ.
ಒಟ್ಟು ಗೂಟಾನ ಹಿಡಿಯಂಗಿಲ್ಲ ಅದೇ? ಆಗ್ಲಿ
ಈಗೊಮ್ಮೆ ಹಿಡಿದು ಬೀಸುವಾಗ ತಂಗಿ ಎದಿಗೆ ಬಡ್ತಾ ಬಡದ್ರ ನಾ ಸತ್ತ ಕುಳ್ದನೇವ ನನಗ.
ಆಗ್ಲಿ ಆಗ್ಲಿ ಅಮ್ಮ, ಗೂಟಾರ ಹಿಡಿತಲ್ಲ.
ಹಾ ಯವ್ವ ತುದಿ ಗುಟ.
ಆಗ್ಲಿ ಅಮ್ಮ, ಗೋಧಿ ಬಿಸಿಲು ತಗೊಂತಾಳಗು.
ಹಾ ಆಗಲಿ ಬಿಸುನ್ ತಗೋ ನನ್ನ.
ಯಮ್ಮ ಹೇಳ್ತೇನೆ ಕೇಳಂತಾಳಗು.
ಹಾ ಚಂದಂಗೆ ಹೇಳಿ.
ಬಿಸುನ ಬಾಗಳತೆ ಕಾಶಿಲಿಂಗನ ನೆನಸೆ
ಬೀಸಾ ಕುಂತೇನ ಬಿಳಿ ಗೋಧಿ ಗೆಳತೆವ್ವ, ಬೀಸಾ ಕುಂತೇನ ಬಿಳಿ ಗೋಧಿ ಗೆಳತೆವ್ವ, ಹೋಗಿ ಬರುವನು ಬಾರ.
ಆ ಬೀಸ ಕುಂತೇನ ಆ ಬೀಸ ಕುಂತೇನ ಬಿಳಿ ಗೋಧಿ ಗೆಳತವ್ವ, ಬೀಸ ಕುಂತೇನ ಬಿಳಿ ಗೋಧಿ ಗೆಳತವ್ವ, ಹೋಗಿ ಬರವುನು ವಾರ.
ಸೋಮಲಿಂಗನ ಗುಡಿಯ ಮ್ಯಾಲ ಬಂಗಾರ ಚಡಿಯ
ಆ
ಯಾರ ಕಟಸಾರ ಹೊಸ ಗುಡಿ ಗೆಳತೆವ್ವ, ಯಾರ ಕಟಸಾರ ಹೊಸ ಗುಡಿ ಗೆಳತೆವ್ವ, ಹೋಗಿ ಬರುವನು ಬಾರ.
ಆ ಯಾರ ಕಟ್ಸ್ಯಾರ ಹೊಸ ಗುಡಿ ಗೆಳತವ್ವ, ಯಾರ ಕಟ್ಸ್ಯಾರ ಹೊಸ ಗುಡಿ ಗೆಳತವ್ವ, ನೋಡಿ ಬರವುನು ಬಾರ.
ಕಟ್ಟಿ ಮ್ಯಾಗಿನ ಹಲ್ಲೆ ಗಟ್ಟಸಿ ನೋಡದಾವ,
ಆ
ಘಟ್ಟಕೋ ಜಾಣ ನನ್ನ ಗಂಡ ಗೆಳತೆವ್ವ, ಘಟ್ಟಕೋ ಯಾರ ಮಣಿ ಪುರುಷ ಗೆಳತೆವ್ವ, ಹೋಗಿ ಬರುವನು ಬಾರ.
ಆ ಗಟ್ಟಕ್ ಹೋಗ್ಯಾರ ಆ ಗಟ್ಟಕ್ ಹೋಗ್ಯಾರ ಮಣಿ ಪುರುಷ ಗೆಳತವ್ವ, ಗಟ್ಟಕ್ ಹೋಗ್ಯಾರ ನಮ್ಮವರು ಗೆಳತವ್ವ, ಹೋಗಿ ಬರವುನೋ ಬಾರ.
ಘಟ್ಟಕ್ಕೆ ಹೋಗ್ಯಾಣ ಮಣಿಪುರುಷ ಬರೋ ತಾಣ,
ಆ
ಹೊಟ್ಟಿಗೆ ಕೂಳ ಸವಿಲಿಲ್ಲ ಗೆಳತೆವ್ವ, ಹೊಟ್ಟಿಗೆ ಕೂಳ ಸವಿಲಿಲ್ಲ ಗೆಳತೆವ್ವ, ಹೋಗಿ ಬರುವನು ಬಾರ.
ಹೊಟ್ಟಿಗೆ ಕೂಳ ಸವಿಲಿಲ್ಲ ಗೆಳತವ್ವ, ಹೊಟ್ಟಿಗೆ ಕೂಳ ಸವಿಲಿಲ್ಲ ಗೆಳತವ್ವ, ಹೋಗಿ ಬರವುನೋ ಬಾರ.
ಹಾಸ ಪಡಿಯ ಮ್ಯಾಲ ಆದ ಹೋದವ ಯಾರ
ಆ
ಪಾದ ಮೂಡಾವ ಪರಿ ಪರಿ ಗೆಳತೆವ, ಪಾದ ಮೂಡಾವ ಪರಿ ಪರಿ ಗೆಳತೆವ, ಹೋಗಿ ಬರುವನು ಬಾರ.
ಆ ಪಾದ ಮೋಡ್ಯಾವ ಪರಿ ಪರಿ ಗೆಳತವ್ವ, ಪಾದ ಮೂಡ್ಯಾವ ಪರಿ ಪರಿ ಗೆಳತವ್ವ, ಹೋಗಿ ಬರವುನೋ ಬಾರ.
ಒಕ್ಕುಂಡ ಕ್ಯಾದಿಗೆ ತೆಕ್ಕಾದ ಗಿಡ ಕೊಂಡ,
ಆ
ಒಕ್ಕುಂಡ ಗರಡಿ ಇಳದನ್ನ ಗೆಳತೆವ, ಒಕ್ಕುಂಡ ಗರಡಿ ಇಳದನ್ನ ಗೆಳತೆವ, ಹೋಗಿ ಬರುವನು ಬಾರ.
ಆ ಒತ್ತುಂಡ ಗರಡಿ ಆ ಹೊತ್ತುಂಡ ಗರಡಿ ಇಳದನ ಗೆಳತವ್ವ, ಹೊತ್ತುಂಡ ಗರಡಿ ಇಳದನ ಗೆಳತವ್ವ, ನೋಡಿ ಬರವುನೋ ಬಾರ.
ಒಕ್ಕುಂಡ ನೀ ಗರಡೆ ಇಳದಾನ ಬಸವಂತ,
ಆ
ಮೇಲಾದ ಗಡಿಯ ಒಗದಾನ ಗೆಳತೆವ, ಮೇಲಾದ ಗಡಿಯ ಒಗದಾನ ಗೆಳತೆವ, ಹೋಗಿ ಬರುವನು ಬಾರ.
ಆ ಮೇಲಾದ ಗಡಿಯ ಒಗದನ ಗೆಳತವ್ವ, ಮೇಲಾದ ಗಡಿಯ ಒಗದನ ಗೆಳತವ್ವ, ನೋಡಿ ಬರವುನೋ ಬಾರ.
ಊರ ಮುಂದಿನ ತೋಟ ನೀರುಂಡ ಬಳ್ಳೊಳ್ಳೆ,
ಆ
ಸಾಲ ಮೂಲಂಗ ಗಜಲಿಂಬೆ ಗೆಳತೆವ, ಸಾಲ ಮೂಲಂಗ ಗಜಲಿಂಬೆ ಗೆಳತೆವ, ಹೋಗಿ ಬರುವನು ಬಾರ.
ಸಾಲ ಮೂಲಾಂಗ ಗಜಲಿಂಬಿ ಗೆಳತವ್ವ, ಸಾಲ ಮೂಲಾಂಗ ಗಜಲಿಂಬಿ ಗೆಳತವ್ವ, ಹೋಗಿ ಬರವುನೋ ಬಾರ.
ಬೀಸು ಶರಣ ಹಾಕು ಮುಕ್ಕಿಗಿ ಶರಣ
ಆ
ಕುಂತ ದೈವಕ
ನಮ್ಮ ಶರಣ
ಗೆಳತ್ಯವ್ವ, ಕುಂತ ದೈವಕ ನಮ್ಮ ಶರಣ ಗೆಳತ್ಯವ್ವ, ಹೋಗಿ ಬರುವನು ಬಾರ.
ಆ ಕುಂತ ದೈವಕ ಆ ಕುಂತ ದೈವಾಕ ನಮ್ಮ ಶರಣ ಗೆಳತವ್ವ, ಕುಂತ ದೈವಾಕ ನನ್ನ ಶರಣ ಗೆಳತವ್ವ, ಹೋಗಿ ಬರವುನು ಬಾರ.
ಯಮ್ಮ ಗೋಧಿ ಅಂತೂ ಬೀಸ್ತೀವಿ.
ಬಿಸಿದೇವ ನನ್ನ ಮಗಳ.
ಯಮ್ಮ ಮೇಲೆ ಹಿಟ್ಟು ತುಂಬ ಅಂತಳಾಗು.
ಓ ಯವ್ವ, ದೊಡ್ಡ ಸಡಗರು ಆಯ್ತು.
ಯಮ್ಮ ಯಾಕ? ಏ ಯಮ್ಮ, ಯವ್ವ ಭಕ್ತಿಯಿಂದ ದೇವ್ರಿಗೆ ಹೊಂಟು ಅಡ್ಗೆ ಮಾಡ್ಕೊಂಡ.
ಹಾ ಹಾ.
ಯಮ್ಮ ಕಾಲಿ ತುಂಬಾರ್ದು, ಕೈಲಿ ತುಂಬುವಂತಳಾಗು.
ಏ ತಂಗಿ, ಎಷ್ಟು ಹುಚ್ಚಿದ್ದೆ ಯವ್ವ ನೀ?
ಯಮ್ಮ ಯಾಕ?
ಹಂಗಾದ್ರ ತಂಗಿ ಒಟ್ಟ ಕಾಲ್ದುಳಿ ಆಗಂಗಿಲ್ಲ ಅವು.
ಯಾಕೆ ನಿಮ್ಮ ಮನ್ಯಾಗ ಪದ್ಧತಿ ಐತಿ?
ನಮ್ಮ ಮನ್ಯಾಗ ಬಡ್ಡಿ ಬಡ್ಡಿಯಿಂದ ನಮ್ಮ ಆತಿ ನಮ್ಮ ಅಜ್ಜ ಮುತ್ತಾರ ಕಾಲಿಂದ ಪದ್ಧತಿ ಇದೈತೆವ.
ಈ ಪದ್ಧತಿ ನಮ್ಗೆ ಬ್ಯಾಡೆವು. ಯಾಕಂದ್ರೆ ಭಕ್ತಿಯಿಂದ ಬಸವಣ್ಣ ಹೊಂಟಿವಿ. ಯಮ್ಮ ಕೈಲಿ ತುಂಬುವಂತಳಾಗು.
ಏನು ಯವ್ವ ನಿಂದು
ಬ್ಯಾಡ ಯಮ್ಮ, ಹಿಟ್ಟು ತುಂಬಿದಲ್ಲ
ತುಂಬಿನಿವ ನನ್ನ ಮಗಳ.
ಯಮ್ಮ ಮೇಲೆ ಹಿಟ್ಟಾರ ತೋಸೆ ಅಡ್ಗೆ ಮಣ್ಣು.
ಹಾ, ಅದು ನನಗ ಯವ್ವ.
ಯಮ್ಮ ಬೇಕಾದ್ರೆ ಒಂದು ಕೊಡ ನೀರು ತರ್ತೀನಿ.
ಹ್ಞೂ ಯವ್ವ, ನೀರ್ ಬೇಕೆ ಯವ್ವ?
ಹೌದಲ್ಲ? ಹೌದಮ್ಮ.
ಏ ತಂಗಿ, ದೊಡ್ಡ ಊರ್ ಐತಿ ಬಿಡಿ ಯವ್ವ, ಭಾಳ ಸಣ್ಣ ಸಣ್ಣ ದೊಡ್ಡ ದೊಡ್ಡದು ಇದೈತಿ ಯವ್ವ. ಇಲ್ಲಿ ಎಲ್ಲಿ ಐತವ ಯಾಂಬಾರ್ ನೀರಿಂದು ಯವ್ವ.
ಹಾ ಹಾ ಹಾ
ಇನ್ ಹೆಂಗ್ ಮಾಡ್ತೀನಿ ನೋಡು, ಸರಗಣೋಗಿ ಬರಗಣ ಬಾ ನೀರ್.
ಯವ್ವ ಭಾಳ ವಾಗಾತ್ಲೆ ಹೋಗಿ ತೊಗೊಂಬರ್ತೀನಿ.
ಹ್ಞೂ ಯವ್ವ, ಮತ್ತೆ ಇತ್ತಾಗ ಹೋದ್ರ ಇತ್ತಾಗ ಹುಡ್ಕೋತ ಹೋಗೋದೈತಿ.
ನೀನಾರು ಹಿಟ್ಟು ಸಾಣಿಗೆ ಹಾಕೊಂಡು ನಾನಾರು ಒಂದು ಕೊಡ ನೀರು ತರ್ತೀನಿ ನೋಡು.
ಹಾ, ಅಟ್ ಮಾಡಿ ಯವ್ವ, ನಾ ಹೊಕ್ಕಣ.
ಹಾ ಆಯ್ ಚೆನ್ನಪ್ಪ ಚೆನ್ನಗೌಡ ಆ ಕುಂಬಾರ ಮಾಡಿದ ಕೊಡನವ್ವ. ಚೆನ್ನಪ್ಪ ಚೆನ್ನಗೌಡ ಆ ಕುಂಬಾರ ಮಾಡಿದ ಕೊಡನವ್ವ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೇನ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೇನ.
ಹಾ ಚನ್ನಪ್ಪ ಚನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚನ್ನಪ್ಪ ಚನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚಂದಕ್ಕ ತಂದೆ ನಾ ತಂಗಿ ನೀರಿಗೆ ಬಂದೇನ, ಚಂದಕ್ಕ ತಂದೆ ನಾ ಗೆಳತಿ ನೀರಿಗೆ ಬಂದೇನ.
ಆರು ಮೂರು ಒಂಬತ್ತ ಒಂಬತ್ತ ಚಿತ್ರದ ಕೊಡನವ್ವ. ಆರು ಮೂರು ಒಂಬತ್ತ ಒಂಬತ್ತ ಚಿತ್ರದ ಕೊಡನವ್ವ. ಚಂದಕ್ಕ ತಂದೆನಾ ತಂಗಿ ನೀರಿಗೆ ಬಂದೇನ. ಚಂದಕ ತಂದೆನಾ ತಂಗಿ ನೀರಿಗೆ ಬಂದೇನ.
ಆರು ಮೂರು ಒಂಬತ್ತ ಒಂಬತ್ತ ಚಿತ್ರದ ಕೊಡನವ್ವ. ಆರು ಮೂರು ಒಂಬತ್ತ ಒಂಬತ್ತ ಚಿತ್ರದ ಕೊಡನವ್ವ. ಚಂದಕ್ಕ ತಂದೆನ ತಂಗಿ ನೀರಿಗೆ ಬಂದೇನ. ಚಂದಕ್ಕ ತಂದೆನ ಗೆಳತಿ ನೀರಿಗೆ ಬಂದೇನ.
ಅಡ್ಕಿಯ ವನದಾಗ ಅಣ್ಣ ಹೆಂಗ ಹುಡುಕ್ಯಾಡಿ ಬರಲವ್ವ. ಅಡ್ಕಿಯ ವನದಾಗ ನಾ ಹೆಂಗ ಹುಡುಕ್ಯಾಡಿ ಬರಲವ್ವ. ಗರಿಗಲ್ಲ ತಾಕ್ಯಾವ ತಂಗಿ ಮುತ್ತ ಸುರಿವ್ಯಾವ. ಗರಿಗಳ ತಾಕ್ಯಾವ ತಂಗಿ ಮುತ್ತ ಸುರಿವ್ಯಾವ.
ಆ ಅಡಕಿಯ ವನದಾಗ ನಾನಂಗ ಹುಡುಕ್ಯಾಡಿ ಬರಲವ್ವ. ಅಡಕಿಯ ವನದಾಗ ನಾನಂಗ ಹುಡುಕ್ಯಾಡಿ ಬರಲವ್ವ. ಗೊಣಿಗಳ ತಾಕ್ಯಾವ ಗೆಳತಿ ಮುತ್ತ ಉದರ್ಯಾವ. ಗೊಣಿಗಳ ತಾಕ್ಯಾವ ಗೆಳತಿ ನತ್ತ ಉದರ್ಯಾವ.
ಅದ್ರ ಕಟ್ಟಿ ಕೆರಿ ಬಡದ ಆ ತೆರಿ ಬಡ್ದ ನೀರ ತುಂಬುವಾಗ. ಅಜ್ಜನ ಕಟ್ಟಿ ತೆರಿ ಬಡದ ಕೆರಿ ಬಡ್ದ ನೀರ ತುಂಬುವಾಗ. ಕಲ್ಲಿಗೆ ತಾಕೀತ ತಂಗಿ ಬಿಂದಗಿ ಒಡದೀತ. ಕಾಲವ ಜಾರಿತ ತಂಗಿ ಬಿಂದಗಿ ಒಡದೀತ.
ಆ ಅಜ್ಜನಗಟ್ಟಿ ಕೆರಿಯಾಗ ಕೆರಿ ಹೊಡೆದ ನೀರ ತುಂಬುವಾಗ. ಅಜ್ಜನಗಟ್ಟಿ ಕೆರಿಯಾಗ ಕೆರಿ ಹೊಡೆದ ನೀರ ತುಂಬುವಾಗ. ಕಲ್ಲಿಗೆ ತಾಕಿತ್ತ ಗೆಳತಿ ಬಿಂದಿಗೆ ಒಡದಿತ್ತ. ಕೆಲವ ಜಾರಿತ್ತ ಗೆಳತಿ ಕೊಡವ ಒಡದಿತ್ತ.
ಯಮ್ಮ, ನಾನಾರು ಹಿಟ್ಟು ಸಣ್ಣ ಹಾಕಿನಿ, ನೀರಾಗಿ ಹೋಗ್ಕೊಂಡಿರ್ತಂದಿಲ್ಲ. ಯವ್ವ, ಇನ್ಮೇಲೆ ಹಿಟ್ಟು ತೋರ್ಸನಲ್ಲ,
ಯವ್ವ ತೋರ್ಸುನ್ ತಗೋ ಯವ್ವ.
ಆಗ್ಲಿ ತೋರಿಸ್ಬಿಡು. ಯಮ್ಮ, ಹಿಟ್ಟು ತೋರಿಸಿದ್ವಲ್ಲ ಯಮ್ಮ, ಮೇಲೆ ಅಡುಗೆ ಮಾಡೋಣಲ್ಲ.
ಮಾಡೋನ್ ತಗೋ ನನ್ನ ಮಗಳೇ.
ಆಗ್ಲಿ ಯಮ್ಮ, ಹೇಳ್ತೀನಿ ಕೇಳುತ್ತಳಲ್ಲ.
ಹಾ ಚಂದಂಗೆ ಹೇಳ್ಯವ.
ಹ.